ಜಳಕ ಎಲ್ಲ ಆತ್ರಿ, ರೆಡಿ ಆದ್ರಿ ನಮ್ಮ ಮೇಡಮ್ ಅರ. ಓಪ ಬಂದಾರ ಬಡ ಬಂದ್ರೆ ಗಾಡಿ ಮಾಡಂಗಿಲ್ಲ, ದೊಡ್ಡದಾಗತ್ತೆ. ನಮ್ಮ ಮಾವಾರ್ರಿ ಆರಾಮಾಗ್ಯಾರ ಬಂದಾರು ನೋಡಂತೆ. ಹೊಲಿಗೆ ಅದ್ದ ಬರ್ತಾವ ನೀನು ನೋಡಿದ್ರೆ.
ಇಲ್ಲ, ನಮ್ಮ ಫ್ಯಾಮಿಲಿ ಎರಡನೇ ಅಕ್ಕ, ದೊಡ್ಡಕ್ಕ, ನಮ್ಮ ತಂಗಿ, ನಾನು.
ನಿಮ್ಮ ಫ್ಯಾಮಿಲಿ
ಇವ್ರ ಅಂಗಡಿ ಇದ್ರೆ
ಹುಡ್ರ ಕಾಯಿನ ಕಸ ಒಂದಿನ ಆತ ನೋಡ್ರಿ.
ಕಾಟನ್ ಕ್ಯಾಂಡಿ ಇದು ಇಲ್ಲ.
ಏನು ಬಂಗಾರ ಹಾಕೈತಿ ನಿಮ್ಮ ಮಕ್ಕಳಿಗೆ ಈಗ?
ನೋಡ್ರಿ, ಈ ಕಡೆ ನೋಡ್ರಿ, ನೋಡಿ ಮಾಡ್ರಿ.
ಇಲ್ಲಿ ಬಿಡಿ ಅಮ್ಮ, ನನಗೆ ಸಮಾಧಾನ ಮಾಡ್ತಾಳೆ. ಎಲ್ಲರೂ ಮಡಿ ಆಗ್ಯಾರ.
ಈಗ ನೋಡ್ರಿ ಟೈಮ್ ಆಗೈತಿ ಆರು ಗಂಟೆ. ಯಜಮಾನ್ರಿ ಎದ್ದು ಒಂದು ಸಾಹಸ ಕೆಲಸ ಮಾಡಿ ಬಂದಾರ. ಮೊಬೈಲ್ ಚಾರ್ಜರ್ ಇಟ್ಟು ಬರೋದು ಗುಡ್ಡದಾಗ ಅಡ್ಡಾಡಿ ಅಡ್ಡಾಡಿ. ಹಾಂ,
ಗುಡ್ದಾಗ ಅಡ್ಡಾಡೇನಿಲ್ಲ, ಗೊತ್ತಿದ್ರೆ ಗೊತ್ತಿರುತ್ತೆ. ನಾವು ಫಸ್ಟ್ ಟೈಮ್ ಅಲ್ಲ.
ಕೇಳ್ಕೊಂಡಿಟ್ಟು ಬಂದಾರ. ಎಲ್ರು ಎದ್ದಾರ, ಅಡಿಗೆ ಕೆಲಸ ಎಲ್ಲ ನಡೆದವು. ಇಲ್ಲಿ ಏನೈತಲ್ರಿ, ಇದು ಸ್ವೀಟ್ ಅಡಿಗೆ ನಡೆದೈತಿ. ಅಲ್ಲಿ ಕಡುಬು ತುಂಬಾಕತ್ತಾರ. ಕಡುಬು ಅದಲ್ಲೇ ಜೊತೆ ಹಾಂ ಬ್ಯಾಳಿಗೆ ಹಾಕಿ ಕಡುಬು ಮಾಡಾಕತ್ತಾರೆ. ಬೆಳಕು ಪೂರ್ತಿ ಹರಿದಿಲ್ಲ, ಕ್ಲಾರಿಟಿಯಾಗಿ ಕಾಣಿಸೋದಿಲ್ಲ, ಅಲ್ಲೋಗಿ ತೋರಿಸ್ತೀನಿ
ಮುಂದೆ ಹೋಗೋದು ಸ್ವಲ್ಪ.
ನೆಕ್ಸ್ಟ್. ಹಾಂ, ಓಕೆನಿ. ತನು ತನು ಎದ್ದಾನೀಗ, ಮುನಿ ಇನ್ನೂ ಎದ್ದಿಲ್ಲ.
ಹಾಯ್, ನಮ್ಮ ರೇಣುಕ ಬಂದ್ ನೋಡ್ರಿ, ನಿನ್ ಮಿಸ್ ಮಾಡಿಟ್ರಿ. ಗಾಡಿ ಹತ್ತು ಗದಲ್ದಾಗ ನಮ್ಮ ರೇಣುಕ ನಿನ್ನ ಎದುರಿಗೆ ಬಂದ್ರೆ ಮಾತಾಡ್ಸಿಲ್ಲ, ಬಾ ಮನುಷ್ಯ ಆಗ್ಬಿಟ್ರಿ ನನಗಾಗೈತಿ. ಇಲ್ಲಿ ಬಿಡಿ ಅಮ್ಮ, ನನಗೆ ಸಮಾಧಾನ ಮಾಡ್ತಾಳೆ.
ಮಾಡ್ತಾ
ಎಷ್ಟೋ ದಿನ, ಒಂದು ವರ್ಷ ಆತ. ಹೋದ ವರ್ಷ ಡಿಸೆಂಬರ್ ನಮ್ಮ ಕಡೆ ಇದ್ಲೆ, ಇದೇ ತಿಂಗಳದಾಗ ನಮ್ಮ ಮನ್ಯಾಗ ಇದ್ಲೆ. ಯಾವಾಗ ಇಲ್ಲಿ ಫಂಕ್ಷನ್ ಬ ಗ್ರೇಟ್. ನಮ್ಮ ರೇಣುಕ ಫಸ್ಟ್ ಟೈಮ್ ಹಿಂಗೆ ಬದ್ಕತ್ತಿದ್ದೆ. ಹೌದಲ್ಲ ರೇಣುಕ? ಎಲ್ಲಾದ್ರೂ ಕೆಲಸ ಮಾಡ್ತೈತೆ ಹುಡುಗಿ, ಇವತ್ತು ರೆಸ್ಟ್ನಾಗ ಐತಿ. ಆಕಿ ಮಾಡೋ ಹಂಗಿಲ್ಲಲ್ಲ ಅದನ್ನ.
ನಾನು ಯಾಕೆ ಎಲ್ರಿಗೂ ಮುಂಚೆ ಅಂದೆ ಬೆಳಗ್ಗೆ.
ಅದಾರಲ್ಲ ಮಂದಿ ಭಾಳ ಅದಾರ. ಉತ್ತರ ಕರ್ನಾಟಕದ ವೆಜ್ ತಾಲಿ ಕಾಂಕ್ರೀಟ್. ಅಣ್ಣ, ನೀನು ಮಾಡಿದಿನಾ?
ಅಲ್ಲ.
ಹ್ಞೂ, ಭಟ್ರ ಇದ್ದೀರ ನೀವು?
ಅಣ್ಣ ಎಲ್ಲಿ ಮೇಡಮ್?
ಹಾಂ, ತಮ್ಮ ಬ ಚಾ ಬಟ್ಟ, ಅನ್ನ ಬ ಉಪ್ಪಿಟ್ಟು ಬಟ್ಟ.
ಅಣ್ಣ ಈಗ ಬಾ ಎದ್ದ. ಈಗ ಈಗ ಬಂದ್ರ ತಪ್ಸನ್ ಹೋದ, ಈಗ ಕರ್ಕೊಂಬಂದ್ ಹೋಗಿ ಬೆಳಗ್ಗೆ ಎದ್ದ.
ಏನ್ ನೀನ್ ಸುತ್ತಿ ಅದಾಳ ನೀನು.
ಹೇಳಂತೆ ವೆಂಟಿ ಬ್ಯಾಗ್ ಅಲ್ಲಿ ಎಲ್ಲಿದೆ?
ನಮ್ಮ ಊರಾಗ ದೊಡ್ಡ ದೊಡ್ಡ ಅಡ್ಗೆ ಮಾಡ ಮೇಷ್ಟ್ರು ಫೋಟೋ ತಗೋರಿ.
ಅಲ್ಲೇ
ಇಲ್ಲ ಇಲ್ಲ ಇಲ್ಲ.
ಅಲ್ಲಿ ಅಲ್ಲೇ ಮೂಲಿಗೆ ನೋ.
ಏ ಇಂಗ್ಲೀಷ್ ಮೇಷ್ಟ್ರ ಅವ್ರು ಮಾತಾಡ್ ನೀನು ಇಂಗ್ಲೀಷ್ ಒಳಗ. ಏನಕ್ಕ? ಹಾಂ,
ಹಾಂ, ನಮ್ಮ ಭಟ್ರ ನೋಡ್ರಿ ಉಪ್ಪಿಟ್ಟು ಮಾಡ್ಯಾರ. ಈಗ ಆಮೇಲೆ ಟೇಸ್ಟ್ ಮಾಡಿ ಹೇಳ್ತಾರೆ ಎಲ್ಲರೂ ಹೆಂಗೆ ಐತೆ ಅಂತೇಳಿ.
ಅದು ಬೋದ್ ನೋಡ್ ಕಾಕಂದ.
ಬರಬರ ಅಂತಾನ. ಈಗ ಆಮೇಲೆ ತಿಂದು ಹೇಳ್ತಾರೆ ನಾಲ್ಕು ಮಂದಿ. ಹಾಂ, ಹಾಕ್ರಿ ನಮ್ಮ ಅಣ್ಣಗೆ ಶಾಲ್ ಹಾಕ್ರಿ. ನೀವು ಶಾಲ್ ಅಲ್ರಿ, ಬ ಸರ ಹಾಕ್ಬೇಕು, ಬಂಗಾರ ಸರ.
ಲಾಸ್ಟ್ ಹೋಗ ಮನೆಗೆ ಹೋಗ್ತಾಗ.
ಮನೆಗೆ ಹೋಗಿ ಹಾಕ್ತಾರೆ.
ಪ್ರೀತು ಬಂದಾಳ.
ಹಾಂ ಹಾಂ ಮುಚ್ಚ. ಹಾಂ ಹಾಂ ಕಾಣತೈತಿ.
ಹುಡ್ರು ನೋಡು, ಭಾಳ ಹುಷಾರಿ ಎಣ್ಣೆ. ಯಾವ್ದೊಂದು ವಿಡಿಯೋ ಮಾಡ್ರಿ.
ನಾವು ಉಲ್ಟಾ ಪಲ್ಟಾ ಆಗ್ಬಿಟ್ಟೈತಿ.
ಹ್ಞೂ ರೀ ಹ್ಞೂ ರೀ ಅವ್ರು ಮಾಡಾಕತ್ತೆ. ನಮ್ಮ ಅಣ್ಣ ನೋಡ್ರಿ ಚಾ ಮಾಡಾತನ.
ಅವ್ನ ಮಿಷಿನ್ ನೋಡ್ರಿ, ಭಾರಿ ಅದು.
ಮಿಷಿನ್ ನೋಡ್ರಿ. ಇನ್ನೊಂದು ನಮ್ಮ ಅಣ್ಣಗೆ ಹೆಣ್ಣು ಕೊಡೋರು ಇದ್ರು ನೋಡ್ರಿ.
ಹಳಿ ಅಣ್ಣ.
ಕೆಂಪೇಗೌಡ ಕೆಂಪೇಗೌಡ ಮೀಸಿ ನಮ್ಮ ಕಾಕನವು.
ನಿಮ್ಮ ಕಾಕ ಹಗರ್ ನಡಕ ಮುಣಗ ಇಲ್ಲಿ ಮೀನ್ಸ್.
ನಾವು ಏನು ಏನು ಎಲ್ಲಿ ತಂಬರ್ತೀವಿ ನಾವು ಹೋಗಿ.
ಹ್ಞೂ ಯಾಲಕ್ಕಿ ಏಲಕ್ಕಿ ಜಜ್ಜಿ ಹಾಕಿಲ್ಲನ? ಹಾಕ್ತಿ ಹಾಕ್ತಿ.
ತಂದೆ ಇಲ್ಲ, ನೀವು ತರ್ಲ ಏನ್ ಹಾಕ್ಬೇಕ?
ಅದಾವ ರೀ ಎಲ್ಲ ಅದಾವ, ನೀವು ಹುಡುಕಬೇಕು ಅವನಿಗೆ.
ಅಲ್ಲಿ ಬಟ್ಲಾಗಿತ್ತು.
ಬರೀ ಚಾ ಪುಡಿನ ಹಾಕಿಸ್ತೀರಿ, ನಾ ಹಾಲ ಇಲ್ಲ ರೀ ಅದ್ರಾಗ.
ಹಾಲು ಆಗ್ತೈತಿ.
ಹಾಲು ಹಾಕ್ತೀರಿ?
ಹಾಲ್ ಅದಾವನು ಬೇ. ಆಗ್ತಾ ಇಲ್ಲ, ಡಿಕಸ್ ಕುಡ್ಸಕಂತ.
ಆಯ್ತು. ಅದಕ್ಕೆ
ನೀನ್ ಹೇಳ, ಹಾಲಿಲ್ಲ ಡಿಕಸ್ ಅಂತ.
ಇದ್ರ ಬಿಡ್ರ, ಏ ಬಿಡ್ರ, ಅವಣ್ಣ ಅವಣ್ಣರ ಏನ್ ಕೇಳ್ತಾರ ನೋಡ್ರಿ. ಮುಗ್ಸಿರೇನ್ರಿ ಬೇಟಿ?
ಮುಗಿಸಿದ್ರೆ ನಾಲ್ಕು ಐವತ್ತು ರೂಪಾಯಿ.
ಎಷ್ಟಕ್ರಿ? ಒಂದೊಂದು.
ಇಲ್ಲಿ ಎರಡು ಸೇರಿ ಚರ್ಮ ಸುಟ್ಟು ಕ್ಲೀನ್ ಕೊಡ್ಬೇಕವ ಬಂದು.
ಜಳಕ ಎಲ್ಲ ಆತ್ರಿ, ರೆಡಿ ಆದ್ರಿ ನಮ್ಮ ಮೇಡಮ್ ಅವ್ರ.
ಕನ್ನಡಿ ಇಲ್ಲ ಪನ್ನಡಿ ಇಲ್ಲ, ತಲೆ ಹೆಂಗ ಹೆಂಗ ಮುಂದಿಟ್ಕೊಂಡೀನ್ರಿ.
ಹ್ಞೂ ತನ್ನ ಯಾವ್ದದ ಸುವರ್ಣ ಸೂಪರ್ ಸ್ಟಾರ್ ಅಂತ ನಮ್ಮ ತನ್ವಿ ಆತನ ಸುವರ್ಣ ಸೂಪರ್ ಸ್ಟಾರ್ ಸ್ಟೇರಿ ಸ್ಟೇರಿ ಸಿರಿ.
ಸಿರಿ ಇದ್ನ ಉಟ್ಕೊಂಡೀನಿ.
ಓಪ ನಡಿ ಹೋಗುನ.
ಬಾ ಬಾರ ಹೋಗಂಬ.
ಹಾಂ ಹೋಗೋಣ ಎಲ್ಲಾರು ಹೋಗಾರ ಅಲ್ಲಿ ಹೋದ್ರ ಮುಂದವ್ರೆಲ್ಲರೂ. ಜಳಕ ಎಲ್ಲ ಆತ. ಹುಲ್ಗೆ ಒಂದು ಪಾತ್ಗಟ್ಟಿ ಪಾತ್ಗಟ್ಟಿಯಿಂದ ಅಲ್ಲಿ ನಾವು ಈ ಕಡೆ ಸೈಡ್ ಜಾಗ ಮಾಡೋಕೆ ಹೋದ್ರಿ, ಈ ಕಡೆ ಸೈಡಿನವ್ರು ಜಾಗ ಮಾಡಿ ಡಿ ನಮಸ್ಕಾರ ಹಾಕೋದು ಬರ್ತಾರು ನೋಡ್ರಿ. ಪಡ್ಲಿಗೆ ತುಂಬಿಸ್ತಾರೆ ತುಂಬಿಸ್ತಾರೆ ಒಳಗಡೆ ಕಡೆ. ಇಲ್ಲಿ ಕೆಲವೊಂದು ಪದ್ಧತಿ ನಮ್ಗೆ ಗೊತ್ತಿಲ್ಲ ರೀ, ನಮ್ದೆಲ್ಲ ಬಿಡದಾಗ ಏನಂತ ಗೊತ್ತೈತಿ. ಒಟ್ಟು ಪೂಜೆ ಮಾಡತ್ತಾರು. ಓಪ ಹೇಳ್ತಾನ. ಹಾಂ ಇಲ್ಲಿ ನೋಡ್ರಿ ಈ ಕಡೆ ಪೂಜೆ ಮಾಡತ್ತಾರ ನಮ್ಮ ಅಕ್ಕಾರು.
ಹಾ ಇಲ್ಲ ತಗ, ಹೌದು ಆಗಲ್ಲ, ಅದಕ್ಕೆ ತೊಡ್ರಸಿ.
ಎಲ್ಲರೂ ಮಡಿ ಆಗ್ಯಾರ ಹೊಳೆಯಾಗಿದ್ದ ಬಂದಾರ ಬಡ.
ಕಟ್.
ಪೂಜೆ ಮಾಡತ್ತಾರ ಈ ಕಡೆ, ಕಂಗಣ ಕಟ್ಟಾಕತ್ತಾರ.
ಕೈ ಕೊಡ್ರಿ.
ನನಗೆ ಹಚ್ಚುವಲ್ಲ ಬಂಡ್ರ ಹಚ್ಚುವ ಹಚ್ಚುವ ನೋಡಂತೆ. ಹೊಲಿಗೆ ಅದ್ದ ಬರ್ತಾವ ನೀನು ನೋಡಿದ್ರೆ.
ನನ್ ಮುಖದಾಗ.
ಹಾಂ, ಎಲ್ಲರೂ ಕಂಗಣ ಕಟ್ಕೊಂಡು ಹತ್ತಾರ್ರಿ. ಪೂಜೆ ನಡ್ದದ. ಇವರೆಲ್ಲ ದೇವ್ ನಮಸ್ಕಾರ ಹಾಕೋರ್ ನೋಡ್ರಿ. ಹೌದನ? ಹೌದನ? ಅವ್ರ ಅಜ್ಜಿ ಅದನ್ನ ನೋಡಿದೆ. ನಮ್ಮ ಮಳೆ ಡೋಳ ಬಿಡತೇನ್ರಿ ಈ ಕಡೆ. ಹಾಂ, ಮಸ್ತ್ ಕಾಣಕತ್ತಿ, ಮಸ್ತ್ ಕಾಣಕತ್ತಿ. ಏನ್ರಿ ಲೆಟ್ರ್ ಹೊಟ್ರಿ ಪ್ರಸಾದ. ನಮ್ಮ ಮನೆ ನೋಡ್ರಿ, ಬಾಂಬೆ ಬಿಟ್ಟು ತಿನ್ನಕತ್ತಾನ. ಹುಡ್ರ ಕೈಯಿಂದ ಕಸ ದಿನ ಆತ ನೋಡ್ರಿ.
ಕಾಟನ್ ಕ್ಯಾಂಡಿ ಮುನ್ನತನ ಕೈ ನಿಸ್ಕೊಂಡ.
ನೀರ್ ಹಾಕದ್ ಹಾಕೋ ಮುಂದೆ ಚಪ್ಪಲ್ ಹಾಕೊಂಡಿಲ್ಲ ನೀ. ಹಾಕಿ ಎಲ್ಲಿ ಬೀಳ್ತಾರೆ ಬಿಡವಲ್ರಲ್ಲ. ಎರಡು ಅಜ್ಜಿ ಐದು ಅಜ್ಜಿ ಹಾಕ್ರಿ ಮಟ.
ಓ ಅಲ್ಲೇ ಇರ್ತಾನೆ.
ಹುಲಿಗಾಂಬೆ ಹುಲಿಗೆವ್ವ ಹುಲಿಗೆ ತಾಯವ್ವ ಹುಲಿಯ ಏರಿ ಬಂದಾಳೆ ನಮ್ಮವ್ವ ಹುಲಿಗಾಂಬೆ ಹುಲಿಗೆವ್ವ ಹುಲಿಗೆ ತಾಯೇ ಹುಲಿಗಾಂಬೆ ಹುಲಿಗೆವ್ವ ಹುಲಿಗೆ ತಾಯೇ.
ಇಲ್ಲಿ ನೋಡ್ರಿ, ಏನಾರ ಹರಕೆ ಇದ್ರ ತಾಯಿನೇ ಈ ಕಾಲಲ್ಲಿದೆ ಅಂತ ನಂಬ್ಕೊಂಡು ಎತ್ತಾರ್ರಿ. ಕೆಲಸ ಆಗುದಿತ್ತಂದ್ರ ತಾಯಿ ಕೈಯಾಗ ಹಗರ್ ಬರ್ತಾಳ್ರಿ, ಕೆಲಸ ಆಗುದಿಲ್ಲ ಅಂತಂದ್ರ ಕೈಯಾಗ ಹೇಳುದಿಲ್ಲ ಮ್ಯಾಕ ಅಂತ ಇಲ್ಲಿ ನಂಬಿಕೆ ಅಂತ. ಹುಲ್ಗಮ್ಮ ದೇವಿ ದೇವಸ್ಥಾನ ಎದುರುಗಡೆ ದೀಪ ದೀಪದ ಕಂಬದ ಕೆಳಗಡೆ ಈ ಥರ ನಡೆಯುತ್ತೆ. ಯಾರಿಗೆಲ್ಲ ಗೊತ್ತಿದ್ರ ಬಗ್ಗೆ ಕಮೆಂಟ್ ಮಾಡ್ರಿ. ಟ್ರೈ ಮಾಡ್ತಿ. ಎರಡು ಸಲ ಎತ್ತಿಟ್ಟೆ ಏನೆತ್ತ. ಹಾಂ ಬಿಡು, ನಮಸ್ಕಾರ ಮಾಡಿಟ್ಬಿಡು.
ಈಗ ಸ್ನೇಹಿತರೆ, ಅಲ್ಲಿ ಹೊಳಿ ದಂಡೆಯಿಂದ ಹಿಡಿದು ಗರ್ಭಗುಡಿವರೆಗೂ <clears throat> the ನಮಸ್ಕಾರ ಹಾಕಿದ್ದಾಯಿತು. ಅಲ್ಲಾದಮೇಲೆ ಅವ್ರಿಗೆ ಸ್ನಾನ ಅದೆಲ್ಲ ಮಾಡಿಸಿ ತವ್ರ ಮನೆಯವ್ರು ತಂದಿರೋ ಒಂದು ಸೀರೆನ ಉಡಿಸಿ ಈ ಥರ ದಂಡಿ ಹಾಕಿ ಸ್ವಲ್ಪ ಹೊತ್ತು ಕುಂದರ್ಸಿ ಆರತಿ ಮಾಡ್ತಾರೆ. ಅದು ಗಂಡಿ ಯಾರು ದಂಡಿ ನಮಸ್ಕಾರ ಹಾಕಿರ್ತಲ್ಲ ಅವ್ರಿಬ್ರಿಗೂ ತವ್ರ ಮನೆ ಕಡೆಯಿಂದ ಬಟ್ಟೆ ತೊಗೊಂಬಂದಿರ್ತಾರೆ. ಆಮೇಲೆ ಇವರಲ್ಲಿ ಕೆಲವೊಂದು ಪದ್ಧತಿಗಳು ಬೇರೆ ಇದ್ವು ರೀ, ನಂಗೆ ಅವಷ್ಟು ಗೊತ್ತಿಲ್ಲ. ಅವ್ನು ತಿಳ್ಕೊಳೋಷ್ಟು ಟೈಮ್ ನಂಗೆ ಇರಲಿಲ್ಲ ಅವ್ರ ಹತ್ರ ಕೇಳಿ. ನಂಗೆ ಗೊತ್ತಿರೋದು ಮಾತ್ರ ಹೇಳ್ತೀನಿ. ನನಗೂ ಕೂಡ ನಮ್ಮ ಕಡೆ ಏನು ಮಾಡ್ತಾರೆ ಗೊತ್ತಾ, ಜವಳ ಕಾರ್ಯಕ್ರಮ ಇಟ್ಕೊಂಡಿರ್ತಾರಲ್ಲ ಮುಡಿ ತೆಗ್ಸೋದು, ಆವಾಗ ಆಮೇಲೆ ಈ ಥರ ಏನಾದರೂ ದೇವ್ರಿಗೆ ಬೇರೆ ಏನಾದರೂ ಒಂದು ಮಾಡಿದಾಗ ಈ ಥರ ಸೇಮ್ ಆಲ್ಮೋಸ್ಟ್ ಎಲ್ಲ ಪದ್ಧತಿ ಎಲ್ಲ ಹೀಗೆ ಮಾಡ್ತಾರೆ. ನಮ್ಮ ಕಡೆ ಮಾತ್ರ, ನನ್ನ ತವ್ರ ಮನೆಗೆ ಮಾತ್ರ ಈ ಥರ ಬ್ಯಾಟಿ ಅದು ಇದು ಇಂಥವೆಲ್ಲ ಹೊಲ್ಸು ಒಟ್ಟು ಏನು ಮಾಡೋದಿಲ್ಲ. ನಮ್ಗೆ ತನ್ಮಯನ ಜವಳ ತೆಗ್ಸುವಾಗ ಆಮೇಲೆ ಮನ್ವಿತಿನ ಜವಳ ತೆಗ್ಸುವಾಗ ಸೇಮ್ ಇದೇ ಪದ್ಧತಿ ಮಾಡಿದ್ರು. ಆದರೆ ಯಜಮಾನ್ರು ಮಾತ್ರ ದೀಡ್ ನಮಸ್ಕಾರ ಹಾಕಿದ್ರು, ನಾ ಹಾಕಿರಲಿಲ್ಲ. ಸೇಮ್ ಮಿಕ್ಕಿದ್ದೆಲ್ಲ ಸೇಮ್ ಟು ಸೇಮ್ ಇದೇ ಥರ. ಆದರೆ ಈ ಥರ ಏನು ಪ್ರಾಣಿ ಬಲಿ ಕೊಡೋದು ಅದೆಲ್ಲ ಇಲ್ಲ. ಮೇನಾಗಿ ಮನೆ ದೇವರು ಎಲ್ಲಮ್ಮ, ಅಲ್ಲಿ ಬ್ಯಾಟಿ ಗೀಟಿ ಎಲ್ಲ ನಡೆಯೋದಿಲ್ಲ, ಅವು ನಾವು ಮಾಡೋದಿಲ್ಲ ಬಿಡಿರಿ. ಇಲ್ಲಿ ಇಂಥವೆಲ್ಲ ಮಾಡ್ತಾರೆ. ಅದು ಬಿಟ್ರೆ ಸೇಮ್ ಆ ಮಕ್ಳಿಗೂ ಡ್ರೆಸ್ ತಂದಿರ್ತಾರೆ ಮುಡಿ ತೆಗೆಯುವಾಗ, ಅವರಿಗೆ ಮತ್ತು ನಮ್ಗೆ ತಂದಿರ್ತಾರೆ. ಅವ್ರದ್ದು ದೀ ನಮಸ್ಕಾರ ಹಾಕಿ ಪೂಜೆ ಮಾಡಿ ಬಟ್ಲಿಗೆಲ್ಲ ತುಂಬಿಸಿ ಬಟ್ಟೆ ಉಟ್ಕೊಂಡು ಕುಂದ್ರಿಸಿ ಆರತಿ ಮಾಡ್ತಾರೆ. ಆಯರಿಗೆ ಕೊಡ್ತಾರೆ. ಅವಾಗ ಆರತಿ ಮಾಡಿ ಮಾಡಿ ಆಯರಿಗೆ ಕೊಟ್ಟು ಹೋಕ್ಕಾರ. ಇದು ಪದ್ಧತಿ. ಈಗ ಅದೆಲ್ಲ ಅಲ್ಲಿ ಮಾಡಿ ಮುಗಿಸಿದ್ರು.
ಬೇರೆ ಬೇರೆ ಹಳ್ಳಿಯಿಂದ ಬಂದಿರ್ತಾರೆ ರೀ ಎಲ್ಲರೂ. ಟ್ಯಾಕ್ಟ್ರ್, ಟಾಟಾ ಎ ಸಿ, ಜಳಕ ಮಾಡೋದು, ಅರ್ಬಿ ಒಣ ಹಾಕೋದು, ಜಳಕ ಮಾಡೋದು, ಅರ್ಬಿ ಒಣ ಹಾಕೋದು, ಪೂಜಾ ಪುನಸ್ಕಾರ ಎಲ್ಲ ನಡೆದಾವು. ನಡಿ ಶಿಲ್ಪ.
ಈ ಕಡೆದು ಜನರದ್ದು ಇದೊಂದು ಹೊಲಸು ಪದ್ಧತಿ ರೀ. ಎಲ್ಲಿ ಬೇಕಲ್ಲಿ ಜಳಕ ಮಾಡ್ತಾರ, ಬಟ್ಟೆ ಬಿಟ್ಟು ಹೋಗ್ಬಿಡ್ತಾರೆ.
ಎಲ್ಲಿ ಬೇಕಾದ್ರೆ ಈ ಕಡೆದಲ್ಲ ಎಲ್ಲ ನಮ್ಮ ನಮ್ಮ ಉತ್ತರ ಕನ್ನಡದೊಳಗೆ ಹಿಂಗೆ ಆಲ್ಮೋಸ್ಟ್ ಕೆಲವೊಂದು ದೇವಸ್ಥಾನ ಎಷ್ಟು ಸುಧಾರ್ಸಂಗಿಲ್ಲ.
ಎಲ್ಲ ಗಲೀಜು ನಮ್ಮ ಕಡೆ ಐತೆ. ಸುಧಾರ್ಸಲ್ಲ ಮಂದಿ.
ಓದಿದವ್ರು ಹಂಗದಾರ, ಓದದೇ ಇರೋರು ಹಂಗದಾರ.
ಮೂಢನಂಬಿಕೆ ಭಾಳ ನಡೀತಾರ ಇಲ್ಲಿ.
ಮತ್ತೆ ರೀ ಗಾಡಿ ಎಲ್ಲಿ ಗೊತ್ತಾಗತ್ತೇನ್ರಿ ನಿಮ್ಗೆ? ಎಲ್ರಿ? ಹಾಂ,
ಹಾ, ಇಲ್ಲ.
ಆ ಕಡೆ ಪೆಂಡಲ್ ಹೊಡೆದಿರ್ತಾರೆ ರೀ. ಇದ್ರೊಳಗೆ ಕೂತ್ಕೊಂಡೆಲ್ಲ ಅಡಿಗೆ ಗಿಡಿಗೆ ಊಟದ್ದೆಲ್ಲ ವ್ಯವಸ್ಥೆ. ಈ ಖುಷಿ ಆತನ. ಇಷ್ಟೊತ್ತನ ಅಲ್ಲಿ ಗುಡಿಯಾಗ ಕಿರಿಕಿರಿ ಮಾಡತ್ತಿದ್ರಿ ಇವ್ರು. ಹೌದು ಮಾಡತ್ತಿದ್ರಿಲ್ಲ? ಹ್ಞೂ, ಇಲ್ಲಿ ಬಂದೆಲ್ಲ ಆರಾಮದ. ಗಾಡಿ ಕಡೆ ಹೋಗೋಣ, ಗಾಡಿ ಕಡೆ ಹೋಗೋಣ ಅಂತೇಳಿ. ಎಲ್ಲ ಹೋದ್ರಿ ಮಾತೇಶ? ಇಲ್ಲೇ ಇದ್ರಿ. ನಾವು ಅಲ್ಲೇ ಗುಡಿ ಕಡೆ ಹುಡುಕಾಡಿ ಹುಡುಕಾಡಿ ಬಂದ್ವಿ.
ಮಾಮರ್ ಬಂದ್ರು.
ಬೈಕ್ ತೊಗೊಂಬಂದ್ರೆ ಆರಾಮ್ ರೀ? ಹಾಂ, ನಾವು ಆರಾಮ್. ಕ್ಷೇತ್ರ ಬಂದಾರಂತ ಈಗ ಅಂದಲ್ಲ ಮಾಂತ
ಚೈತ್ರ ಬಂದ್ರ ಬರ್ತಾರ ಅಂತಂದ್ರೆ ಎಲ್ಲದ್ರ ಏನಮ್ಮ?
ಬಂದಂಗೆ ಆತ.
ಹಾ, ಆಡು.
ಯಾರಂಗೆ ಕರ್ಕೊಂಬಂದ್ರಿ ವೇದಾಂತ? ಮತ್ತೆ ಅದಕ್ಕಿಲ್ಲ, ಅದಕ್ಕೆ ಚೆನ್ನಾಗಿ ಅಲ್ಲೇ ಬಿಟ್ಟು ಬಂದ್ರೇನ? ಹ್ಞೂ. ವೇದ ಚಸ್ಮಾ ಹಾಕೊಂಡೆ ಅಪ್ಪ, ಚಸ್ಮಾ
ನೆಗಡಿ ಐತೆ. ಏ, ಯಾಕೆ ಇದಕ್ಕೆ ಇದೇ ಇಲ್ಲ?
ಏನು ಬಂಗಾರ ಹಾಕತ್ತಿ ನಿಮ್ಮ ಮಕ್ಕಳಿಗೆ?
ಅದಕ್ಕೆ.
ಇದು ಇಲ್ಲಕ್ಕ ಒಂದ್
ಕೂಡಿದ್ರೆ ಮೂರು ಮಂದಿ ನಾಲ್ಕು ಮಂದಿ ಅಲ್ಲೇ ಬೇಕು ಕೂತಾಡ್ರಿ. ಇವ್ರು ಮೂರು ಮಂದಿ
ಹಾಡು
ಬಂದ್ರೆ ನಾಲ್ಕು ಮಕ್ಕಳು ಖುಷಿ ಆತ. ಗಂಡ ಮಕ್ಳು ಬಂದ್ರೆ ಎಲ್ಲ ಖುಷಿ, ನಮ್ಮ ಮಕ್ಳಿಗೆ ಎಲ್ಲ ಮರ್ತು ಬಿಡ್ತಾವ,
ಕೂಡ
ಪ್ರಪಂಚನ ಮರ್ತು ಬಿಡ್ತಿ. ಮತ್ತೆ ಇನ್ನು ಚಿಯಮಿಯ ಒಂದು ಎಂಟು.
ಹುಡುಗ ಕೊಟ್ಬಿಡ್ರಿ.
ಹ್ಞೂ ಎರಡು ಎಷ್ಟು?
ಎರಡಿಲ್ಲ, ಎರಡು ಎರಡು ಸುಂದರ ಸುಂದರ ಇಲ್ಲ ಇಲ್ಲ. ಹ್ಮ್ ಚಂದನ ಇಲ್ಲ ಅದೇ.
ಚಂದನಿಲ್ಲ ಆದ್ಯ ಇಲ್ಲ.
ಚೆಲ್ಲನೆ ಚೆಲ್ಲವ.
ಚಲೋಮ್ಮ ಬಂದಿಲ್ಲ ನಮ್ಮ ಅದಕ್ಕೆ. ನಾವು ನೋಡ್ರಿ ಈಗ ಜಂಪಿಂಗ್ ಮಾಡಕ್ಕೆ ಬಂದೀವಿ. ಹಾಂ ಯಾವ ನೀ ಆಮೇಲೆ ತಕಂದಿರಿ ಸಣ್ಣವಾದ ಹುಡ್ರ ಇವ್ರಲ್ಲಿ ಕಾಡಾಗತ್ತಿದ್ದೀರಿ, ಅದ್ರ ಸಂಬಂಧ ಇವ್ರಿಗೆ ಜಂಪಿಂಗ್ ಆಡಕ್ಕೆ ಕರ್ಕೊಂಬಂದಿ ನೋಡ್ರಿ.
ಇಲ್ಲಿ ಜೋಗಮ್ಗಳನ್ನ ಕರೆಸಿ ಇಲ್ಲಿ ಪಡ್ಲಿಗೆ ತುಂಬಿಸಿರ್ತಾರೆ. ನಾವು ಎಲ್ಲಿ ಉಳ್ಕೊಂಡಿದ್ದೋ ಶಾಮಿಯಾನ ಹಾಕಿದ್ರಲ್ಲ ಅಲ್ಲಿ ಅದ್ರೊಳಗನ ಮಾಡಿದ್ರು. ನೋಡ್ತಿರ್ಬೋದು ಈ ಥರ ಎಲ್ಲ ಪೂಜೆ ಮಾಡಿರ್ತಾರೆ. ಹಾಗೆ ಇವ್ರಿಗೆ ದಿನವಸರ ಹಾಕಿದ್ರೂ ಎಲ್ಲ ಕೂಡಿಸಿ ಮಾಡೋರೆಲ್ಲ ಆರತಿ ಮಾಡಿ ಆಯರಿ ಮಾಡಿ ಹೋಕಾರ. ಆಲ್ಮೋಸ್ಟ್ ನಮ್ಮ ಕಡೆ ಬಟ್ಟೆ ತರೋದು, ಆಮೇಲೆ ಕೈಗೆ ರೊಕ್ಕ ಕೊಡೋದು ಜಾಸ್ತಿ. ಕೈಯಾಗ ದುಡ್ಡು ಕೊಡೋಕ್ಕಿಂತ ಬಟ್ಟೆ ತರೋದು ಜಾಸ್ತಿ ಆಯರು ಆಯರಿ ಅಂದ್ರೆ. ನಮ್ಮ ಕಡೆ ಎಲ್ಲ ಗಿಫ್ಟ್ ಗಿಫ್ಟ್ ಎಲ್ಲ ಸುಳ್ಳು. ಈ ಥರ ಪದ್ಧತಿ, ಈ ಥರ ಏನೋ ಒಂದು ಫಂಕ್ಷನ್ ಅಂತ ಮಾಡಿದಾಗ ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಬಟ್ಟೆಗಳೇ ಜಾಸ್ತಿ ಬರೋದು. ಎಲ್ಲರೂ ಇವರು ಫ್ಯಾಮಿಲಿ ಪರಿಚಯ ಆಲ್ಮೋಸ್ಟ್ ನಾನು ಮಾಡೇ ಬಿಟ್ಟೀನಿ, ಎಲ್ರಿಗೂ ಗೊತ್ತೇ ಇರುತ್ತೆ. ಇದೇನು ಇವ್ರು ಏನದಾರಲ್ಲ ಇಲ್ಲಿ ಆರತಿ ಮಾಡಕತ್ತಾರಲ್ಲ ಅವ್ರು ನಮ್ಮ ಚಿಕ್ಕಮ್ಮ, ನಿಮಗೆಲ್ಲ ಗೊತ್ತೈತಿ. ನಾನು ಲಾಸ್ಟ್ ಹೋಳಿ ಹುಣ್ಣಿಮ್ಯಾಗ ಅವ್ರ ಊರಿಗೆ ಹೋಗಿದ್ವಿ, ಒಂದು ಮೂರು ದೇ ಮೂರು ದಿನ ಇದ್ದು ಬಂದಿದ್ವಿ ರೀ. ಅವ್ರು ನೆಕ್ಸ್ಟ್ ಅದಾರಲ್ಲ ಅವ್ರು ನಮ್ಮ ದೊಡ್ಡಮ್ಮ, ಇವರು ನಮ್ಮ ಚಿಕ್ಕಮ್ಮನ ಅಕ್ಕ ಆಗ್ಬೇಕು. ಅವ್ರ ದೊಡ್ಡಮ್ಮ ಅಕ್ಕಾರ ನನಗೆ ನಡ್ತಿ ಒಳಗೆ. ನೆಕ್ಸ್ಟು ಅವ್ರನ್ನೂ ಕೊಟ್ಟು ಆರತಿ ಮಾಡಿ ಹೋದರು. ಇವರಂತೂ ಗೊತ್ತದ ಗೊತ್ತದಾರಲ್ರಿ ನಾವಿಬ್ಬರು. ಹಾಗಾಗಿ ಹೊಸ ಬಟ್ಟೆ ತೊಗೊಂಡು ಹೋಗಿದ್ವಿ ನಾವು ನಿನ್ನೆ ಹೋಗುವಾಗ. ಆಮೇಲೆ ನಮ್ಮ ತಂಗಿ ಗಂಡಗೂ ನಮ್ಮ ತಂಗಿಗೂ ಸೀರೆ, ಅವ್ರಿಗೆ ಪ್ಯಾಂಟ್ ಪೀಸು ಶರ್ಟ್ ಪೀಸು ತೊಗೊಂಡು ಹೋಗಿದ್ವಿ ನಾವು. ಅಷ್ಟೇ ಸ್ನೇಹಿತರೆ, ಇಲ್ಲಿ ಇದೇ ಥರ ಪೂಜೆ ಮಾಡೋದು. ಯಾರ ಜೋಳ ಕಾರ್ಯಕ್ರಮ ಆಯಿತು, ಈ ಥರ ಏನೋ ಒಂದು ನಮಸ್ಕಾರ ಆಯಿತು ಏನೋ ಹಾಕಿದಾಗ ಈಗೇನು ಅಲ್ಲಿ ಪೂಜೆ ಮಾಡಿದ್ರಲ್ಲ ಅವೆರಡನ್ನೂ ಮರಿಗಳನ್ನು ತಗೊಂಡು ಹೋದ್ರು ಅವನ್ನ. ನಾನು ನಿಜ ಹೇಳ್ತೀನಿ, ಹಂಗಾಗಿ ಯಾವ ಕ್ಲಿಪ್ಪಿಂಗು ಶೇರ್ ಮಾಡಿಲ್ಲ ನಾನು. ನಾ ಹೋಗಲೇ ಇಲ್ಲ ಆ ಕಡೆ, ನಂಗೆ ಆಗೋದಿಲ್ಲ ಒಂದನೇದಾಗಿ. ಯಜಮಾನ್ರಿಗೆ ಸತ ಹೇಳಿದೆ, ಬೇಡ ನಮಗಂಥವು ಎಲ್ಲ ನಾವು ಶೇರ್ ಮಾಡೋದಂಗೆ ನೋಡೋಕೆ ಇಷ್ಟ ಇಲ್ಲ, ಅವನೇನು ಮತ್ತೆ ಅದು ನೋಡಿಕೊಂಡು ಎಡಿಟ್ ಮಾಡೋ ಅಷ್ಟು ಶಕ್ತಿ ನನಗಿಲ್ಲ, ನೀವು ಮಾ ಯಾವುದೇ ಕ್ಲಿಪ್ಸ್ನ ತೊಗೊಳಕ್ಕೆ ಹೋಗಬ್ಯಾಡ್ರಿ ಅಂತಂದೆ. ಹಾಗಾಗಿ ಅವರ ಕಡೆ ಹೋಗೋಕೆ ಹೋಗಲಿಲ್ಲ ಅವರು. ಅವ್ರು ಅಷ್ಟೋ ಇಷ್ಟೋ ಚಿಕನಾರ ತಿಂತಿದ್ರು, ನಾನು ಮಾಡ್ಕೊಂಡಾಗಿಂದನೂ ಅದನ್ನು ಬಿಡಿಸ್ಬಿಟ್ಟಿನಿ ಅವ್ರಿಗೆ, ಅದನ್ನೂ ತಿನ್ನಲ್ಲ ಅವ್ರೀಗ. ನಮ್ಮ ಮನೆಗಂತೂ ಈ ಥರ ಐತ್ರಿ. ಇವರು ಮತ್ತು ಗೊತ್ತಲ್ಲ ನಮ್ಮ ಅಕ್ಕ ಆಮೇಲೆ ಬಂದ್ಲು, ಅವಳು ಲೇಟಾಗಿ ಬಂದ್ಲು, ಎರಡನೇ ಅಕ್ಕ. ಈಕೆ ಆಲ್ಮೋಸ್ಟ್ ನೋಡ್ರಿ ನೀವು, ಇಲ್ಲಿ ಮೊನ್ನೆ ಬಂದಿದ್ಲು ನಮ್ಮೂರಿಗೆ. ಇನ್ನು ಇವ್ರದ್ದಂತೂ ನಾನು ಆಗಲೇ ಹೇಳಿ ಮಾಡಿ ಕೊಟ್ಟಿನಿ ಪರಿಚಯ, ನಮ್ಮ ತಂಗಿ ನಾದಿನಿ ಅಂತೇಳಿ. ಮಿಕ್ಕಿದವರೆಲ್ಲ ಹಂಗೆ ಅಲ್ಲೇ ಅಲ್ಲೇ ಅವ್ರ ಕಡೆದವ್ರದ, ಅವ್ರ ಚಿಗವ್ವ, ಅವ್ರ ಅಕ್ಕ, ಅವ್ರ ತಂಗಿ ಹಾಗೆ ಹಿಂಗೆ ಅಂತ ಇರ್ತಾರಲ್ಲ ಅವರೆಲ್ಲ ಅವರು. ಮೇನಾಗಿ ನನಗೆ ಅಲ್ಲಿ ಅವ್ರಿಗೂ ನಮಗೂ ಜಾಸ್ತಿ ಅಷ್ಟು ಕನೆಕ್ಟ್ ಕಾಂಟ್ಯಾಕ್ಟ್ ಅಂತ ಇಲ್ಲ. ಜಾಸ್ತಿಯಾಗಿ ಹೇಳ್ಬೇಕಂದ್ರೆ ನನಗೂ ಗೊತ್ತಿರೋದಂದ್ರೆ ನಮ್ಮ ತಂಗಿ ಕ ಕುಟುಂಬದೊಳಗಂದ್ರೆ ಇವರಿಬ್ರು ಗಂಡ ಹೆಂಡ್ತಿ, ಇವ್ರ ಅತ್ತೆ, ಅಷ್ಟೇ ನಂಗೆ ಗೊತ್ತಿರೋದು. ಬೇರೆ ಯಾರನ್ನೂ ನನಗೆ ಅಷ್ಟು ಪರಿಚಯ ಇಲ್ಲ, ಅವ್ರ ಬಗ್ಗೆ ಅಷ್ಟು ಮಾಹಿತಿನೇ ಕೂಡ ಇಲ್ಲ ನನಗೆ. ಈ ಥರ.
ಹಾಗೆ ಇವರು ಯಾರಂದ್ರೆ ಸ್ನೇಹಿತರೆ, ಈಗೇನು ಆರತಿ ಮಾಡಕ್ಕೆ ಬಂದಾರಲ್ಲ ಬ್ಲೂ ಕಲರ್ ಸೀರೆಯವರು, ಅವರು ನಮ್ಮ ತಂಗಿ ನಾದಿನಿ ರೀ. ಅಂದ್ರೆ ನಮ್ಮ ತಂಗಿ ಗಂಡನ ಅಕ್ಕ ಒಬ್ಬರೇ ರೀ, ಇಬ್ಬರೇ ಇವರು. ನಮ್ಮ ತಂಗಿ ಗಂಡ ಮತ್ತು ಅವ್ರ ಅಕ್ಕ ಇಬ್ಬರೇ ಮಕ್ಕಳು ನಮ್ಮ ಅತ್ತಿಗೆ, ನಮ್ಮ ತಂಗಿ ಅತ್ತಿಗೆ. ಆಮೇಲೆ ಆಗಲೇ ನೋಡಿದ್ರಲ್ಲ, ಅದು ಸಣ್ಣಕ್ಕ ಸಣ್ಣಕ್ಕನ ಗಂಡ, ಇವರು ಇವ್ರ ತಂಗಿ.
ಇಬ್ರು ಬಿಗ್ತಾರ ಕುಡ್ಸಿ ಮಾಡ್ರಿ ಈಗ ಆರತಿ.
ಏ ಇವ್ರ ಅಂಗಡಿ ಅದ್ರಿ.
ಅಂದ್ರೆ ಹೆಂಗ್ ಮಾಡ್ರಿ ಹೆಂಗ್ ಮಾಡ್ರಿ ಅಲ್ಲಿ ಈಗೇನ್ ಮಾಡ್ಬೇಕು ನೀವೇನ್
ಹ್ಞೂ ತೆಗೆದಿರ್ಲಿ ಇರಲಿ ನಾವು.
ಒಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮ ಮುಗೀತು ಸ್ನೇಹಿತರೆ. ಎಲ್ಲರೂ ಬಂದಿದ್ವಿ, ನಮ್ಮ ಇಡೀ ಕುಟುಂಬ ಅಂತೂ ಸೇರಿದ್ವಿ. ಅದೊಂದು ಖುಷಿ ಆಯ್ತು ನನಗೆ. ನಮ್ಮಿಬ್ಬರು ಅಕ್ಕರು, ನಾನು, ನಮ್ಮ ತಂಗಿ, ನಮ್ಮ ತಮ್ಮ, ನಮ್ಮ ಅಪ್ಪ, ಅವ್ವ ಎಲ್ಲರೂ ಸೇರಿದ್ವಿ. ಚಿಕ್ಕಮ್ಮ, ನಮ್ಮ ರೇಣುಕಾ ಎಲ್ಲರೂ ಇದ್ವಿ. ಆಯಿತು, ಫಂಕ್ಷನ್ ಎಲ್ಲ ಮುಗೀತು. ಇಲ್ಲಿ ನೋಡ್ರಿ, ನಾವೇನು ವೆಜಿಟೇರಿಯನ್ ಅದ್ವಲ್ಲ, ನಮ್ಗೆ ದೇವ್ರಿಗೆ ಅಂತೇಳಿ ಮಾಡಿದ್ದು ಎಲ್ಲ ಪ್ರಸಾದ ಐತಲ್ಲ, ಸ್ವೀಟ್ ಅಡುಗೆ ಅದೆಲ್ಲ ಕಡುಬು ಅನ್ನ ಸಾರು ಮಾಡಿದ್ರು. ನಾವೆಲ್ಲ ನಮಗೆ ಫಸ್ಟು ಊಟ ನಮ್ದೊಂದು ಪಂಕ್ತಿ ತಿಂದೇ ಇರೋರು ನಾವೆಲ್ಲ ತಿಂದಿದ್ರೆ ಆಯ್ತು ಅಂತೇಳಿ ನಾವೇ ಫಸ್ಟ್ ನಾವೆಲ್ಲ ಒಟ್ಟಿಗೆ ಊಟ ಮಾಡಾಕತ್ತಿದ್ವಿ ರೀ. ಹಾಗೆ ನಾವು ಈಗ ಹೊರಟು ಬರ್ಬೇಕಂತ ನಿರ್ಧಾರ ಮಾಡ್ಕೊಂಡು ಬಿಟ್ವಿ.
ಗೊತ್ತಿಲ್ಲ. ಮಕ್ಕಳಿಗೆ ಕೊಡಕದ ಮೊಮ್ಮಕ್ಳಿಗೆ ಕೊಡಕತ್ತಿಲ್ಲ, ಇಸ್ಕ ನೀನು. ಮಕ್ಕಳಿಗೆ ಅಷ್ಟು ನೂರು ರೂಪಾಯಿ. ಆಯಪ್ಪ, ನೂರು ರೂಪಾಯಿ ಎದಕ್ಕಾಗುತ್ತೆ ನನ್ಗ? ಹಾ.
ಹಿಂಗೆ ಈಜಿ ಹಿಂಗೆ ದೊಡ್ಡದಾಗತ್ತೆ, ಒಂದ್ರೆ ಎರಡು ಮಾಡಂಗಿಲ್ಲ, ದೊಡ್ಡದಾಗತ್ತೆ. ನಮ್ಮ ಮಾವಾರ್ರಿ ಆರಾಮಾಗ್ಯಾರ ಬಂದಾರು.
ನಾವ್ ನೋಡ್ರಿ, ಸಣ್ಣ ಹುಡ್ರಿಗೆ ಕೊಟ್ಟಾಗ ಒಂದೊಂದು ರೂಪಾಯಿ ಕೊಟ್ಟಾರ ಎಲ್ರು.
ನಿಮ್ಗೆ ನೀವು ಸಣ್ಣ ನೋಡ್ರಿ ಆತು, ಎಷ್ಟು ದೊಡ್ಡ ಆದ್ರೆ.
ಇಸ್ಕಲೆ ಇಸ್ಕೋ.
ಆಯ್ ನಮ್ಮ ವೈನಿ ಇಲ್ಲಿ ಬಾಣೆ ತಿಕ್ಕಾಕತ್ತಾಳ್ರಿ. ನಾನು ಕೆಲಸ ಮಾಡಾಕ್ರಿ ಆಕಿ ಹೋದಲ್ಲಿ ಬಂದಲ್ಲಿ.
ಇಸ್ಕಲೇಕ ಇಸ್ಕೋ. ಇಲ್ಲ, ನಮ್ಮ ಫ್ಯಾಮಿಲಿ.
ನಿಮ್ಮ ಫ್ಯಾಮಿಲಿ
ಎರಡನೇ ಅಕ್ಕ, ದೊಡ್ಡಕ್ಕ, ನಮ್ಮ ತಂಗಿ, ನಾನು, ನಮ್ಮ ತಮ್ಮ, ನಮ್ಮ ಅಪ್ಪ, ಅವ್ವ.
ಇದು ಎರಡನೇ ಅಕ್ಕ ರೀ, ಒಂದನೇ ಅಕ್ಕ, ತಂಗಿ, ನೀನು, ಇವರು ನಿಮ್ಮವ್ವ, ನಿಮ್ಮಪ್ಪ, ನಿಮ್ಮ ತಮ್ಮ. ಹೇಳಿ ನೋಡ್ರಿ ನಿಮ್ಮ ಮಕ್ಕಳು ನೋಡ್ರಿ. ಅವನ ಹೊಂಟಿರಿ ನಾವು ಇರೋ ಇರ್ತಾರೆ. ನಮ್ಮದು ಸ್ವಲ್ಪ ಕೆಲಸ ಐತಿ ಎಮರ್ಜೆನ್ಸಿ. ಹೂವ ಮಗನೇ
ಕೃಷ್ಣ ಇವಾಗೇನಂತ
ಕೃಷ್ಣ ಮಕ್ಕೊಂದಾನಪ್ಪ.
ಅಲ್ಲಿ ಎಷ್ಟು ಜನ ಆಗುತ್ತೆ ನೋಡು.
ಹ್ಞೂ ಈಗ ಬೈಲಿಗೆ ಗಾಳಿ ಇರ್ತೈತಿ. ಹುಲಿಯೊಮ್ಮೆ ಬರಲ್ಲ ಅಂತವ್ರ ಮೇಡ ಸಿಗ್ತಾರಂತ.
ಎಳ್ಳಮಸಿ ಬಂದಾರ ಜಾತ್ರೆ ಮುಗಿದ ಮತ್ತೆ
ಯಾಕ ಹೋಗ್ಬರ್ತೀವಿ ನಾವು. ಟಾಟ ಹೋಪ.
ಓಯ್ ಎಳ್ಳಮಸಿ ಬಂದಿಂದ ಹೊಳ್ಳಿ ಶಿವರಾತ್ರಿ ತೇ ಪಡ್ಯಕ್ಕ ತೇರೈತಿ, ದುರ್ಗಮ್ಮಂದು ಹೊಸ ತೇರು.
ಹಾಂ ಹಾಂ ಹೌದಣ್ಣ,
ನಿನ್ನೆ ಗಾಲಿ ಮುಗಿಸಿ ಬಂದರೆ ಎಳ್ಳಮಸಿ ಬಂದ್ಬಿಡ್ರಿ, ಹೊಳ್ಳಿ ಎಳ್ಳಮಸಿ ಮುಗಿಸ್ಕೊಂಡು ಜಾತ್ರೆ ಮುಗಿಸ್ಕೊಂಡು ಹೋಗ್ರಿ.
ಆಯ್ತಾ. ಹಾಂ.
ಸ್ನೇಹಿತರೆ, ಇಷ್ಟೆಲ್ಲ ಆಯ್ತು ರೀ ಕಾರ್ಯಕ್ರಮ, ಎಲ್ಲ ಚಲೋತ್ನಾಗೆ ಆಯಿತು. ನಂಗೆ ಬೇಜಾರು ಕೊಟ್ಟಿದ್ದ ವಿಷಯ ಅಂದ್ರೆ ಅದೊಂದೇ, ನೀವೇನು ಕಮೆಂಟ್ ಹಾಕಿದ್ರಲ್ಲ ಅದು ಅಷ್ಟೇ, ಮತ್ತೇನು ಇಲ್ಲ ರೀ. ಎಲ್ಲ ಚಲೋ ಆಯಿತು. ಅಲ್ಲಿಂದ ನಾವು ಈಗ ಇವತ್ತು ಬ ಹೋಗಬೇಕು ಅಂದ್ರೆ ನಮ್ಗೆ ಡೈರೆಕ್ಟ್ ಟ್ರೈನ್ ಇತ್ತು, ಹೋಗ್ಬೇಕಂತೇಳಿ ನಾನು ಮಾತಾಡಕತ್ತಿದ್ದೆ. ನಮ್ಮ ಅವ್ವಾಗ, ನಮ್ಮ ತಂಗಿ, ನಮ್ಮ ಅಕ್ಕಗೆಲ್ಲ ಹೇಳಕತ್ತಿದ್ದೆ. ಅವ್ರು ಬೈದರು, ಯಾವಾಗ ನೋಡಿದ್ರೆ ಬರ್ತಿದ್ವಿ, ಒಂದು ಸ್ವಲ್ಪ ಇರೋದಿಲ್ಲ, ಹಂಗೆ ಓಡೋಗ್ಬಿಡ್ತಿ, ಏನಾದರೂ ಒಂದು ಕಾರಣ ಕೊಟ್ಟು ಹೋಕ್ಕಿ ಅಂತೇಳಿ ನಮ್ಮ ದೊಡ್ಡಕ್ಕ ಬೈಯಾಕತ್ತಿದ್ಲು.
ನಮ್ಮ ನಮ್ಮ ತಂಗಿನ ಅದ ಅಂದ್ಲು, ಯಾವಾಗ ಬಂದ್ರೆ ಏನು ನೀನು ಒಂದು ಎರಡು ದಿನ ಇದ್ದು ಹೋಗೋದೈತಿ, ಯಾವಾಗಲೂ ಏನಾದರೂ ಒಂದು ಬರ್ತಾವೆ ನಿನಗೆ ಹೊರಟ ಬಿಡ್ತಿ ಅಂತೇಳಿ. ಹಾಗಾಗಿ ಇಷ್ಟರು ಕೂಡಿದ್ರು ಖುಷಿ ಆಯ್ತು. ಮೇನಾಗಿ ಏನಂತ ತವ್ರ ಮನೆಯವ್ರು ಎಲ್ಲರೂ ಸೇರಿದ್ರು, ಅದೊಂದು ಖುಷಿ. ನಮ್ಮ ಅಪ್ಪ ಬರ್ತಾನೆ ಏನೋ ಅಂದ್ಕೊಂಡಿದ್ವಿ, ಎಲ್ಲಿ ಗುಡಿ ಪೂಜಾರಿ ಅದಾರಲ್ರಿ, ಕೆಲಸ ಐತಂತ ಬರಲ್ಲ ಅಂದ್ಕೊಂಡಿದ್ದೆ, ಬಂದಿದ್ರು ಅವರೂ. ಹಬ್ಬಕ್ಕೆ ಬರ್ರಿ ಅಂತೇಳಿ ಎಲ್ರನ್ನೂ ಕರೆಯಾಕತ್ತಿದ್ರು. ನೂರು ನೂರು ರೂಪಾಯಿ ಕೊಟ್ಟು ಒಂಥರ ಖುಷಿ ಆತು ರೀ ಈ ಫಂಕ್ಷನ್ಗೆ ಹೋಗಿ. Thanks for watching.